ಇಂದು ಬೆಂಗಳೂರಿನ ತಾಜ್ ವೆಸ್ಟ್ ಎಂಡ್ನಲ್ಲಿ ZEISS ಇಂಡಿಯಾ ಹಾಗೂ ಕರ್ನಾಟಕ ಸರ್ಕಾರದ ನಡುವೆ ಗ್ರಾಮೀಣ ಪ್ರದೇಶಗಳಲ್ಲಿ ಕಣ್ಣಿನ ಆರೈಕೆಯನ್ನ ಸುಧಾರಿಸುವ ಉದ್ದೇಶದಿಂದ ಒಪ್ಪಂದಕ್ಕೆ ಸಹಿ ಮಾಡಲಾಯಿತು. ZEISS ಇಂಡಿಯಾ ಸಂಸ್ಥೆಯು ಅಲೋಕಾ ವಿಷನ್ ಪ್ರೋಗ್ರಾಂ ಪ್ರೇರಿತ ಈ ಯೋಜನೆ ಕರ್ನಾಟಕ ಸರ್ಕಾರದ ಸಹಯೋಗದಲ್ಲಿ 2 ವರ್ಷಗಳ ಕಾಲ ಕಲಬುರಗಿ ಜಿಲ್ಲೆಯಲ್ಲಿ ಕಾರ್ಯಗತಗೊಳಿಸಲಿದೆ. ಈ ಯೋಜನೆಯಡಿಯಲ್ಲಿ 5ರಿಂದ 16 ವರ್ಷದ ನಡುವೆ ಇರುವ 5 ಲಕ್ಷಕ್ಕಿಂತ ಹೆಚ್ಚು ಶಾಲಾ ಮಕ್ಕಳಿಗೆ ದೃಷ್ಟಿ ಪರೀಕ್ಷೆ ನಡೆಸಿ ವಿದ್ಯಾದೃಷ್ಟಿ ಯೋಜನೆ ಅಗತ್ಯವಿದ್ದರೆ ಕನ್ನಡಕ ಪೂರೈಸಲಾಗುವುದು. ಇದಲ್ಲದೆ 39 ವರ್ಷ ಮೇಲ್ಪಟ್ಟ ಸುಮಾರು 6 ಲಕ್ಷ ಆರ್ಥಿಕವಾಗಿ ದುರ್ಬಲ ಜನಸಂಖ್ಯೆಗೆ ಕಣ್ಣಿನ ತಪಾಸಣೆ ಮತ್ತು ಅಗತ್ಯ ನೆರವು ಒದಗಿಸಲಾಗುವುದು. ಮೆಮೊ ಸಹಿ ಕಾರ್ಯಕ್ರಮದಲ್ಲಿ ಗಣ್ಯರಾದ ಶ್ರೀ ಪ್ರಿಯಾಂಕ್ ಖರ್ಗೆ, ಗ್ರಾಮೀಣಾಭಿವೃದ್ಧಿ ಮತ್ತು IT BT ಸಚಿವರು, ಶ್ರೀ ದಿನೇಶ್ ಗುಂಡೂರಾವ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಹಾಗೂ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್, ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲ್ಯ ಅಭಿವೃದ್ಧಿ ಸಚಿವರು, ಶ್ರೀ ರಾಧಾಕೃಷ್ಣ, ಸಂಸದರು ಕಲಬುರಗಿ, ಡಾಕ್ಟರ್ ಶರಣಬಸಪ್ಪ ಕ್ಯಾತ್ನಾಳ್, ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಕಲಬುರಗಿ, ಜಿಲ್ಲಾಧಿಕಾರಿಗಳಾದ ಬಿ ಫೌಜಿಯಾ ತರನ್ನುಮ್, MY Patil, ಶಾಸಕರು ಅಫ್ಜಲ್ಪುರ್, ಕನೀಜ್ ಫಾತಿಮಾ, ಶಾಸಕಿ ಕಲಬುರಗಿ ಉತ್ತರ, ಡಾಕ್ಟರ್ ಅಜಯ್ ಸಿಂಗ್, ಅಧ್ಯಕ್ಷರು ಕೆಕೆಆರ್ಡಿಬಿ, ತಿಪ್ಪಣ್ಣಪ್ಪ ಕಮಕನೂರ್, ವಿಧಾನ ಪರಿಷತ್ ಸದಸ್ಯರು, ಜಗದೇವ ಗುತ್ತೇದಾರ್, ವಿಧಾನ ಪರಿಷತ್ ಸದಸ್ಯರು ಹಾಗೂ ಸಂಸ್ಥೆಯ ಮುಖ್ಯಸ್ಥರು ಹಾಗೂ ಡಾಕ್ಟರ್ ವಿನೋದ್ ರವರು ಭಾಗವಹಿಸಿದರು.